ನೈತಿಕತೆಯ ಪ್ರಶ್ನೆ. ಯಾರನ್ನ ನೀವು ನೈತಿಕತೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಈಗ? Siddaramaiah, the chief honourable chief minister, should resign on moral grounds. ಇದೇ ತಾನೇ ಅವ್ರು ಹೇಳ್ತಾ ಇದ್ದಾರೆ. ಯಾವ ಎಲ್ಲಿದೆ ಮೊರಾಲಿಟಿ ಈಗ? Where is the moral grounds for for you? ನೀವು ಕೇಳುವ ಪ್ರಶ್ನೆಗೆ ನಿಮಗೆ ಇರ್ಬೇಕಲ್ಲ, ನೈತಿಕತೆ ಇರ್ಬೇಕಲ್ಲ. ಅದೇ ಅಷ್ಟೇ ಈಗ ಹೇಳ್ತಾ ಇರೋದು. ಮಾನ್ಯ ಕೃಷ್ಣ ಅವ್ರು ಹೇಳಿದ್ದು ಒಂದೊಂದನ್ನು ಕೂಡ ವಿತ್ ಡಾಕ್ಯುಮೆಂಟ್ ಹೇಳಿದ್ರಪ್ಪ. ಈಗ ಅದನ್ನ ಡಿನೇ ಮಾಡ್ಬೇಕು ಅವರು ಒಂದು, ಇಲ್ಲ ಅಂದ್ರೆ ಅವರು ಅವರೇ ಹೇಳ್ದಾಗೆ ಈಗ ರಾಜೀನಾಮೆ ಕೊಡಬೇಕು.
ಈಗ ಅವ್ರ ನೈತಿಕತೆ ಇಲ್ಲ ಅಂದ್ರೆ ನೀವು ಪ್ರಶ್ನೆ ಮಾಡ್ತೀರಿ, ನೀವು ನಿಮ್ಮವ್ರಿಗೂ ನೈತಿಕತೆ ಇದೆ ಅಂತ ಪ್ರಶ್ನೆ ಮಾಡ್ತೀರಿ.
ನೋ ನಾನು ಹೇಳ್ತಾ ಇಲ್ವಲ್ಲ, ನಾನು ನೀವು ನೋ ನೋ ನಾವು ನಾವು ನೈತಿಕತೆ ಇದೆ ಅಂತಾನೆ ಹೇಳ್ತಾ ಇದ್ದೀವಿ.
ಅಲ್ಲ, ಎರಡು ಸರ್ ಸೇಮ್ ಸೇಮ್ ಒಂದೇ ಒಂದೇ ವರ್ಡ್ ಸರ್
ನಮಗೆ ನೈತಿಕ ನೈತಿಕತೆ ಇದೆ ಅಂತಾನೆ ಹೇಳ್ತಾ ಇದ್ದೀವಿ. ಯಾಕೆ ಅಂದ್ರೆ it is a gifted one. ಆ ಜಮೀನಿಗೆ ಆಲ್ಟರ್ನೇಟಿವ್ ಆಗಿ ಗಿಫ್ಟೆಡ್ ಆಗಿ ಕೊಟ್ಟಿರ್ತಕ್ಕಂಥದ್ದು ಬಿ ಡಿ ಎ ಅನ್ನೋದು ಪರಿಹಾರ ಅಂತ ಹೇಳಿ ಹೇಳ್ತಾ ಇದ್ದೀವಿ.
ಪರಿಹಾರ ಪರಿಹಾರ
ಆದ್ರೆ ಕೋರ್ಟ್ ಹಾಗೆ ಹೇಳಲಿಲ್ಲಲ್ಲ ಸರ್, ಕೋರ್ಟ್ ಹಾಗೆ ಹೇಳಲಿಲ್ಲಲ್ಲ ಅಥವಾ ಅಥವಾ
ಯಾರು ಕೋರ್ಟ್ ಹೇಳಲಿಲ್ಲ, ನಾವು ಹೇಳ್ತಾ ಇದ್ದೀವಿ. That is not the end of the things.
ಅಲ್ಲ, ಬಟ್ ಅದು ಕೋರ್ಟ್
ಈಗ ನಾವು ಡಿವಿಷನ್ ಬೆಂಚ್ಗೆ ಹೋಗ್ಬೇಕು, ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು, that is not the end of it.
investigation ಅಲ್ಲಿ ಗೊತ್ತಾಗುತ್ತೆ, ಇನ್ನು
It's a
ಈಗ ಇದು
Investigation start ಆಗ
investigation ಆಗಬೇಕು.
ಈಗ ಸರ್, ಈಗ ಸಿಎಂ ವಿಚಾರ
ಈಗ ನಾವು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ನಾವೇನು ಏನು ತಕರಾರು ತೆಗ್ದಿಲ್ಲಲ್ಲ, ನೀವು ಮಾಡಿ.
ಅಲ್ಲ, ಈಗ ಸಿಎಂ ಅವರ ವಿಚಾರದಲ್ಲಿ ಇಲ್ಲದ ಭೂಮಿಗೆ ಪರ್ಯಾಯ ನಿವೇಶನ ಪಡೆದಿದ್ದಾರೆ ಅನ್ನುವಂತ ವಾದ ಆಗಿರೋದು. ಆಮೇಲೆ ಆ ನಿಟ್ಟಿನಲ್ಲಿ ಕೋರ್ಟುನು ಇದು ಕೊಟ್ಟಿದೆ, ಜಡ್ಜ್ಮೆಂಟ್ ಕೊಟ್ಟಿದೆ.
ಇನ್ವೆಸ್ಟಿಗೇಷನ್
ಇಲ್ಲಿ ಆರ್ ಅಶೋಕ್ ವಿಚಾರದಲ್ಲಿ ಬಿ ಡಿ ಎ ಇರುವ ಜಮೀನನ್ನ ಅವರು ಡಿನೋಟಿಫಿಕೇಶನ್ ಮಾಡಿ ಆಮೇಲೆ ಅದನ್ನ ಹೈಕೋರ್ಟ್ ಹೋದ ಬಳಿಕ ಕೂಡಲೇ ಅವರು ವಾಪಸ್ ಪಡೆದಿದ್ದಾರೆ. ಇಲ್ಲಿ ಸಿಎಂ ಅವ್ರದ್ದು ಹೈಕೋರ್ಟ್ ಅಲ್ಲಿನೂ ವಾದ ಮಾಡಿದ್ದಾರೆ ಅವರು.
ಅಲ್ಲ, ಇಲ್ಲಿ ತಾವು ಹೇಳಿದ್ರಿ ಇರುವ ಜಮೀನು ಅಂತ.
ಯಾವುದು
ಯಾರ ಜಮೀನು?
ಯಾರ ಜಮೀನು?
ಆರ್ ಅಶೋಕ್
ಇಲ್ಲಿ ಆದರೂ ಕೂಡ ರೈಟ್ಸ್ ಇದೆ.
ಗೌರ್ಮೆಂಟ್.
ಆಲ್ಟರ್ನೇಟಿವ್ ಆಗಿ ಇಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಆ ಪರಿಹಾರವಾಗಿ ಕೊಟ್ಟಿರುವಂಥದ್ದು ರೈಟ್ಸ್ ಇದೆ. ಅದು ಕೋರ್ಟ್ನಲ್ಲಿ ಅವರು ಒಪ್ಪದೇ ಇರ್ಬೋದು. We will further go go to the divisional bench and will prove ourselves that this is the truth. ಆದರೆ ಇಲ್ಲಿ ಇಲ್ಲದೇ ಇರೋ ಜಮೀನು, ಇಲ್ಲದ ಜಮೀನು ಇರೋ ಜಮೀನು ಅಂತ ಹೇಳಿದ್ರೆ ನೀವು ಈಗ ಅವ್ರು ಹೇಳಿದ್ರು ಪಿಳ್ಳಪ್ಪ ಒಂದು ಹೇಳಿದ್ರು, ಗುಳ್ಳಮ್ಮ ಒಂದು ಹೇಳಿದ್ರು, ಆಮೇಲಿಂದ ಏನೋ ಮುನ್ಸಾಮಪ್ಪ ಒಂದು ಹೇಳಿದ್ರು.
ಅಲ್ಲ ಅಂದ್ರೆ B D A B D A ಸ್ವಾಧೀನ
ಒರಿಜಿನಲ್ ಆಗಿ ಇರ್ತಕ್ಕಂಥ ವ್ಯಕ್ತಿನೇ ಒರಿಜಿನಲ್ ಓನರ್, ಮೂಲ ಮಾಲೀಕ ಅವಂದೇ ಇಲ್ಲ ಅಲ್ಲಿ. ಮೂಲ ಮಾಲೀಕ ಈಗ ರಾಮಸ್ವಾಮಿ ಅವ್ರು ಹೇಳ್ದಂಗೆ ಯಾರು? Who is Ramaswamy? ಎಲ್ಲಿ ಬಂದ ಇದ್ಕಿದ್ದಂಗೆ ರಾಮಸ್ವಾಮಿ ಉತ್ ಉತ್ಪತ್ತಿ ಆಗ್ಬಿಟ್ನಪ್ಪ. ಇವೆಲ್ಲ ನಡೆದಿರೋದು ನಾವೇನೋ ಕಟ್ಟುಕತೆ ಕಟ್ಕೊಂಡು ನಾವು ಹೇಳ್ತಾ ಇಲ್ಲ. ನಾವು with documents we are coming before the people of Karnataka.
Sir ಈ ಪ್ರಕರಣ
ಇದನ್ನ ನಾವು ಹೌದಪ್ಪ ಇದು ಹಿಂಗಾಗಿದೆಯಲ್ಲ, ನೀವು ಏನು ಹೇಳ್ತೀರಿ ಇದಕ್ಕೆ ಅಂತ ಪ್ರಶ್ನೆ.
ಅದರಿಂದ ನೈತಿಕತೆ ನಮಗೆ ನೈತಿಕತೆ ಪ್ರಶ್ನೆ ಇಲ್ಲ, ನಮಗೆ ಅವರಿಗೆ ನೈತಿಕತೆ ಪ್ರಶ್ನೆ ಇರ್ಬೋದು.
ಒಟ್ಟಾರೆ ಈ ಪ್ರಕರಣ ಬೆಳಕಿಗೆ ಬಂದ ಬಳಿಕ ದಿನದಿಂದ ದಿನಕ್ಕೆ ಬೇರೆ ಬೇರೆ ದಾರಿಗಳನ್ನ ಪಡ್ಕೊಳ್ತಾ ಇರೋದ್ರಿಂದ ನೀವು ಕೂಡ ಈ ಹಿಂದಿನ ಹಳೆ ಪ್ರಕರಣಗಳನ್ನ ಹೊರ ತೆಗಿತಾ ಇದ್ದಾರೆ. ಅದರಲ್ಲಿ ಮುಂದುವರೆದ ಭಾಗವಾಗಿ ಈಗ ಅಶೋಕ್ ಅವರಿಗೆ ನೆನಪಿಸಿದ್ದೀರಾ, ಎಲ್ಲರೂ ಒಂದು ಪ್ರಕರಣ ಇದೆ ಅಂತ.
ಇಲ್ಲಲ್ಲ, ಇದು ಒಂದು ಇದು ಒಂದು ಮೇಲ್ನೋಟಕ್ಕೆ ಒಂದು ಪ್ರಕರಣ ಅಂತ ಹೇಳಿ ಈಗ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಇನ್ನೂ ಇರ್ಬೋದು, ಬಂದಾಗ ನಿಮ್ಮ ಮುಂದೆ ಬರ್ತೀವಿ.
ಸರ್, ನಮ್ಮ ಮೇಲೆ ಅಲ್ಲ, ನಮ್ಮ ಮೇಲೆ ಕೇಸ್ ಈಗ ನಮ್ಮ ನಮ್ಮ ಮೇಲೆ ಕೆಸರು ಬಿದ್ದಿದೆ, ನಿಮ್ಮ ಮೇಲೂ ಕೆಸರು ಹಾಕ್ತೀವಿ ಅಂತ ಆರೋಪ ಮೇಲೆ ಆರೋಪ ಈಗ ಇದ್ರಲ್ಲಿ
We will come before you whenever we get more information, documents, whatever. ಆ ಪ್ರಶ್ನೆ ಅಲ್ಲ. ನೋ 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 ಇಲ್ಲಿ ನೀವು ನೋಡಿ, ನೀವು ಕೇಳ್ತಿದ್ದೀರಲ್ಲ, ಪ್ರಶ್ನೆ ಕೇಳ್ತಿದ್ದೀರಲ್ಲ, ಅದಕ್ಕೆ ನಾವು ಉತ್ತರ ಕೊಡ್ತೀವಪ್ಪ.
ಅಲ್ಲ,
ನಿಂದೆ ಹಿಂಗಾಗಿದೆಯಲ್ಲ, ಹೆಗ್ಣ ಬಿದ್ದಿದೆ ಅಲ್ರಿ ನಿಮ್ಮ ತಟ್ಟೆ ಒಳಗೆ, ಇಷ್ಟಪ್ಪ ಹೆಗ್ಣ ಬಿದ್ದಿದೆ, ನಮ್ಮಲ್ಲಿ ನೊಣ ಬಿದ್ದಿದೆ ಅಂತ ಹೇಳಿ ನೀವು ನೊಣ ನೊಣಕ್ಕೆ ಹೋಗಿ
ಆಮೇಲೆ ಇದು ಈಗ ಅಲ್ಲ
ಸರ್,
ನೊಣ
ಅಲ್ಲ ಈಗ
ನೊಣನ ಹೆಗ್ಗಣ ಎರಡು
ನೋಡೋದಕ್ಕೆ ಹೋಗ್ತೀವಿ.
ನೀವು ನೀವು ಪ್ರಶ್ನೆ ಕೇಳಬೇಕಾಗಿರೋ, ಈಗ ನಾವು ಹೇಳಿರೋದು ಸತ್ಯನ ಗಾಳಿಯಲ್ಲಿ ಗುಂಡಾರಿಸ್ತಾ
ಪ್ರಾಣಿಗಳೇ, ಎರಡು ಪ್ರಾಣಿಗಳ
ಹಾ,
ಇದ್ದೀವೋ ಅದನ್ನು ತಾವು ವಿಚಾರ ಮಾಡಿ ಅಷ್ಟೇ.
ಸರಿ ಮಾಡಿ,
ಸರ್, ಈಗ ಅವ್ರು ಮಾಡಿರೋದಕ್ಕೆ ನೀವು ಆರೋಪವನ್ನ ಮತ್ತೆ ಮಾಡ್ತಾ ಇದ್ರಿ. ಇದನ್ನ ಲೀಗಲ್ ಆಗಿ ಏನಾದ್ರು ಮುಂದಕ್ಕೆ ತಗೊಂಡ್ ಹೋಗ್ತೀರಾ ಸರ್ ಈ ಕೇಸನ್ನ ಲೊಟ್ಟೆಗೊಳ್ಳಲ್ಲಿ?
ಅದು ಮುಂದೆ ನೋಡೋಣ, ಮುಂದೆ ನೋಡೋಣ. ಇವತ್ತಿಗಿಷ್ಟೇ.
ಎರಡ್ ಸಾವಿರ sir ಹದಿಮೂರಿಂದ ಸರ್ ಒಂದ್ ನಿಮಿಷ ಇರೋ, ಇರೋ, ಗೋವಿಂದ,
thank you, ಧನ್ಯವಾದಗಳು.
ಸ್ಮಾಲ್ ಇಂಗ್ಲೀಷಲ್ಲಿ ಸರ್.
ಏ ಗೋವಿಂದ ಕೂತ್ಕೊಪ್ಪ. ಸರ್, ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ತನಕ ಸರ್ಕಾರದಲ್ಲಿ ಇದ್ರಿ.
ಹಾ,
ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ತನಕ ಸರ್ಕಾರದಲ್ಲಿ ಇದ್ರಿ.
ಸಬ್ಜುಡಿಸ್ ಇತ್ತಾಗ
ಹತ್ತೊಂಬತ್ತರಿಂದ ಇಪ್ಪತ್ ಹದಿನೆಂಟರಿಂದ ಹತ್ತೊಂಬತ್ತು ತನಕ ಮಧ್ಯದಲ್ಲಿದ್ರಿ.
ಆಗ ಸಬ್ಜುಡಿಸ್ ಇತ್ತ ಕೇಸ್.
ಮತ್ತೀಗ ಒಂದೂವರೆ ವರ್ಷ ಇದ್ರಿ. ನಿಮಗೆ ಈ ಈ ಸಿದ್ದರಾಮಯ್ಯ ಪ್ರಕರಣ ಬಂದು ನಿಮ್ಮ ಮೇಲೆ ಆರೋಪ ಬರೋ ತನಕ ಸುಮ್ಮನೆ ಹಾಕಿದ್ರಿ, ಈಗ ಬಂದಿದ್ರಿ. ಅಂದ್ರೆ ಇದನ್ನೇ ಹೇಳ ಸರ್, which hunting we are ಯಾರು ಮಾಡ್ತಾ ಇರೋದು?
ನೋ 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 ಕೆಲವು ವಿಚಾರದಲ್ಲಿ ಸರ್ಕಾರದಲ್ಲಿ ಇದ್ದಾಗ್ಯೂ and the matter is sub judice, ಅದನ್ನು ತಗೊಳಕ್ ಬರೋದಿಲ್ಲ. ಆ ಸಂದರ್ಭದಲ್ಲಿ ಆ ಆ ಸಿಚುವೇಶನ್ ಇತ್ತು, ಮ್ಯಾಟರ್ ವಾಸ್ ಸಬ್ಜುಡೀಸ್, ಅದಕ್ಕೆ ನಾವು ತಗೊಂಡಿಲ್ಲ. ಈಗ ಹೌದು, ಈಗ ಅವರು ಹೇಳುವಾಗ how do you defend, how do you say that these incidents have happened before? ಅದಕ್ಕಾಗಿ ಇದನ್ನು ನಿಮ್ಮ ಮುಂದೆ ಹೇಳಿದ್ದೀವಿ.
ಈಗ ಅವ್ರು ಬಿ ಡಿ ವಾಪಸ್ ಕೊಟ್ಟಿದ್ದಾರೆ ನಿಮ್ಮವರು ಮೇಡಮ್ ಅವರು.
ಯಾರ್ರೀ ನೀವು ವಾಪಸ್ ಕೊಡೋದಕ್ಕೆ?
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ sir, ಮತ್ತೆ ಅದನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಸರ್.
Who are you to give return? ನಿಮ್ದು ಅಲ್ವೇ ಅಲ್ಲ ಅದು.
ಓಕೆ, ಕೊಟ್ಟಿದ್ದಾರೆ ಅಲ್ಲ, ಈಗ ಅವರು ಕೊಟ್ಟಿದ್ದಾರೆ ಸರ್.
It's a property of B D A. B D A ಪ್ರಾಪರ್ಟಿನ ಬಿ ಡಿ ಎಗೆ ವಾಪಸ್ ಕೊಡೋದ?
ಕೋರ್ಟ್ ಅವರು ಅರ್ಜಿ ಡಿಸ್ಮಿಸ್ ಮಾಡಿ ಅಲ್ಲ, ಕೋರ್ಟ್ ಅವರು ಅರ್ಜಿನ ಡಿಸ್ಮಿಸ್ ಒಂದ್ ನಿಮಿಷ ಅಲ್ಲ, ಅವ್ರು ತಮಾಷೆ ಸರ್ ಅಲ್ಲ,
ತಮಾಷೆ ಕಾಣಿಸುತ್ತಪ್ಪ ನಿಮಗೆ. ತಮಾಷೆ ಅನ್ಸಲ್ವಾ? ಅಲ್ಲಲ್ಲ, ನಿಮ್ಮ ದಯವಿಟ್ಟು ಅರ್ಥ
ಜನರಿಗೆ ತಮಾಷೆನೆ,
ಅಲ್ಲ ತಮಾಷೆ ಮತ್ತೆ
ಮಾಡ್ಕೊಳ್ಳಿ.
ಜನರಿಗೆ ತಮಾಷೆನೆ ಅನಿಸ್ತಾ ಇದೆ.
ಫರ್ದರ್ ಏನು ಆಗಿಲ್ವಲ್ಲ, ಯಾಕಂದ್ರೆ ಕ್ರಿಮಿನಲ್ ಕೇಸ್ ಅವರು ಅರ್ಜಿನ ಡಿಸ್ಮಿಸ್ ಮಾಡಿದ್ದಾರೆ.
ಹಾಂ, ಮತ್ತೆ
ಕೋರ್ಟ್ ಅವರು ಡಿಸ್ ಒಂದ್ ನಿಮಿಷ ಅರ್ಜಿನ ಡಿಸ್ಮಿಸ್ ಮಾಡಿದ್ದಾರೆ. ಈಗ ಈಗ ನೀವ್ ಹೇಳ್ತಾ ಇರೋದು ಅವರು ಜಮೀನು ಅವ್ರದಲ್ಲ ಜಮೀನನ್ನ ವಾಪಸ್ ಕೊಟ್ಬಿಟ್ಟು ಈಗ ಕೇಸನ್ನ ಕ್ಲೋಸ್ ಮಾಡ್ಕೊಂಡಿದ್ದಾರೆ. ನೀವು ಜಮೀನನ್ನ ವಾಪಸ್ ಕೊಟ್ಟಿದ್ರೆ ಕೇಸ್ ಕ್ಲೋಸ್ ಮಾಡಿ ಅಂತ ಅನ್ನೋ ಅರ್ಥನಾ?
ನೋ ನೋ ಈಗ ಲೀಗಲ್ನವರು ಅದು ಈಗ ನಾನು ಹೇಳಿದೆ ಆಗಲೇ, ನಾವು ಮತ್ತೆ ಕೋರ್ಟಿಗೆ ಏನು ಜಡ್ಜ್ಮೆಂಟ್ ಕೊಟ್ಟಿದೆ, ನಾವು ಮತ್ತೆ ಡಿವಿಷನಲ್ ಬೆಂಚ್ಗೆ ಹೋಗ್ತೀವಿ.
ಅದು ಲೀಗಲ್ ಎಕ್ಸ್ಪರ್ಟ್ ಡಿಸೈಡ್ ಮಾಡ್ತಾರೆ ಡಿಸೈಡ್ ಮಾಡ್ತಾರೆ.
We will try to prove our point. ನಾಳೆ ಹೌದಪ್ಪ ನಮಗೆ ಆಲ್ಟರ್ನೇಟಿವ್ ಸೈಟ್ ಜಾಗ ಇದನ್ನ ಕೊಟ್ಟಿದ್ದಾರೆ, ಪರಿಹಾರ ಕೊಟ್ಟಿದ್ದಾರೆ, ಹದಿನಾಲ್ಕು ಸೈಟು which is right ಅಂತ ಹೇಳಿ ಹೇಳೋದಕ್ಕೆ ನಾವು ಮುಂದೆ ಡಿವಿಷನಲ್ ಬೆಂಚ್ಗೆ ಹೋಗ್ತೀವಿ, ಫರ್ದರ್ ಸುಪ್ರೀಂ ಕೋರ್ಟ್ ಹೋಗ್ತೀವಿ if necessary.
ನೀವು ಹರೀಶ್.
ಇಂಗ್ಲೀಷಲ್ಲಿ
ಸರ್, ಅಲ್ಲ ಸರ್, ನೈತಿಕತೆ ಪ್ರಶ್ನೆನೇ ಜಾಸ್ತಿ ಚರ್ಚೆ ಆಗ್ತಿರುವಂತದ್ದು. ಹಂಗಾಗಿ ಈಗ ಇವರು ಅಶೋಕ್ ಅವರು ರಾಜೀನಾಮೆ ಕೊಟ್ಟರೆ ಹಂಗಾರೆ ಸಿ ಎಂ ಅವರು ರಾಜೀನಾಮೆ ಕೊಡ್ತಾರ ಅನ್ನೋ.
ಅದು ಬರಲಿ, ಕೊಟ್ಟಾದ್ಮೇಲೆ ತಾನೆ ಉತ್ತರ ಕೊಡಲಿ.
ಹೇಳಿ, ಅವ್ರು ಏನು ಉತ್ತರ ಕೊಡ್ಲಿ.
ಸರ್, ಬಟ್ ಈ ಸುದ್ದಿಗೋಷ್ಠಿಯಿಂದ ನೀವು ಇಬ್ರು ಇದರಲ್ಲಿ ಏನು ಬರುತ್ತೆ ಅಂದ್ರೆ ರಾಜ್ಯದ ಜನರಿಗೆ ಎರಡೂ ಕಡೆಗೂ ನೈತಿಕತೆ ಇಲ್ಲ, ಎರಡೂ ಕಡೆಯವರು ತಪ್ಪು ಮಾಡಿದಾರಂತೆ ಬರೋದು.
ಅದು ನೀವು ನೀವು ಮಾಡೋ ವಿಶ್ಲೇಷಣೆ.
ಆರೋಪ ಮಾಡ್ತಾರೆ,
ಅಲ್ಲಲ್ಲ ಸರ್, ಅದು ಜ- ರಾಜ್ಯದ ಜನರಿಗೆ ಹಂಗೆ ಬರೋದು.
ಅಲ್ಲಲ್ಲ, is it your analysis?
ಯಾಕಂದ್ರೆ ನೀವು ಹೋಲಿಕೆ ಹೆಂಗಿದೆ ಅಂದ್ರೆ.
ನಿಮ್ಮ ನೀವು ನೀವು ಹೇಳಿದ್ದೆಲ್ಲ ನಾವು ಕೇಳ್ತೀವಪ್ಪ. ಅಲ್ಲ, ನಾವು ಮಾಧ್ಯಮದವ್ರು ಹೇಳಿದ ಮೇಲೆ ಜನ ಕೇಳಲೇಬೇಕಲ್ಲ. That that's your analysis.
Thank you.
Thank you.